ನಾವು ಆಕ್ಚುಲಿ ನಾನು ಆಕ್ಚುಲಿ ಪಕ್ಕಾ appu ಬಾಸ್ ಅಭಿಮಾನಿ. ಸೊ ಇದಕ್ಕೋಸ್ಕರ ನಾನು ಎಲ್ಲೋ ಇದ್ದವಳು ರಾತ್ರಿ ಫ್ಲೈಟ್ ಬುಕ್ ಮಾಡ್ಕೊಂಡು ಬಂದಿದ್ದಾಯ್ತು, because ನಾನು ನೋಡಲೇಬೇಕಾಗಿತ್ತು. ಆ್ಯಂಡ್ ತುಂಬ ಎಮೋಷ್ನಲ್ ಆದ್ವಿ ನಾವೆಲ್ಲರೂ ಆ್ಯಂಡ್ ಸಖತ್ ಎಂಜಾಯ್ ಮಾಡಿದ್ವಿ. I am sure ಎಲ್ಲ ಕಡೆ ಟಿಕೆಟ್ಸ್ ಹೌಸ್ಫುಲ್ ಆಗಿದೆ, ಎಲ್ಲೂ ಟಿಕೆಟ್ ಸಿಗಲಿಲ್ಲ. ಬಟ್ ಏನೋ ಅಲ್ಲಿ ಇಲ್ಲಿ ಜುಗಾಡ್ ಮಾಡ್ಕೊಂಡು ನಾನು ನನ್ನ ಫ್ರೆಂಡ್ಸ್ ಬಂದು ನೋಡಿದ್ದೀನಿ ಇವತ್ತು. And I am so proud to say that I am Appu sir ಅಭಿಮಾನಿ, appu ಅವರ ಅಭಿಮಾನಿ. So forever he's gonna live in our hearts. ಅಷ್ಟೇ. ಎಲ್ಲರೂ ಬಂದು ರೀ ರಿಲೀಸ್ನ ಇನ್ನಷ್ಟು ಯಶಸ್ಸು ಮಾಡಬೇಕು ಅಂತ ಕೇಳ್ತೀನಿ. ವೆರಿ ನೈಸ್, ಎಲ್ಲರೂ ಬಂದು ನೋಡ್ಬೇಕು. Thank you.
ಆಗೋಗಿದ್ದಾಗ ಬಂದಿದ್ದು.